ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ಒಂದು ಸ್ಟಾಕ್ ಇಪ್ಪತ್ತು ಪರ್ಸೆಂಟ್ ಕ್ರಾಶ್ ಆಗಿದೆ. ಆ ಕ್ರಾಶ್ನ ಹಿಂದಿನ ಕಾರಣ ಏನು, ಯಾಕೆ ಕ್ರಾಶ್ ಆಗಿದೆ ಅನ್ನೋದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಯಾಕಂದರೆ ಈ ಸ್ಟಾಕ್ ಬಗ್ಗೆ ಯಾವಾಗವಾಗ ಕೆಲವರು ಕಮೆಂಟ್ ಸೆಕ್ಷನಲ್ಲಿ ಪ್ರಶ್ನೆ ಮಾಡ್ತಾ ಇದ್ರಿ. ಜೊತೆಗೆ ಇವತ್ತಿನ ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ಈಗಾಗಲೇ ಈ ಸ್ಟಾಕ್ ಬಗ್ಗೆ ಒಂದು ಸಣ್ಣ ಅಪ್ಡೇಟ್ ಅನ್ನ ಕೊಟ್ಟಿದ್ದೆ. ನೆಗೆಟಿವ್ ಇಂಪ್ಯಾಕ್ಟ್ ಮಾಡ್ಬೋದು ಅಥವಾ ಇವತ್ತು ಮಾರ್ಕೆಟ್ ಅಲ್ಲಿ ನೆಗೆಟಿವ್ ಇಂಪ್ಯಾಕ್ಟ್ ಇರ್ಬೋದು ಈ ಸ್ಟಾಕ್ ಅಲ್ಲಿ ಅಂತ. ಸೊ ಫೈನಲಿ ಅದು ನಿಜ ಆಗಿದೆ. ನೋಡೋಣ ಯಾವ ರೀತಿ ಇಂಪ್ಯಾಕ್ಟ್ ಆಗಿದೆ, ಅದರ ಹಿಂದಿನ ನಿಜವಾದ ಕಾರಣ ಏನು ಅಂತ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಟಾಕ್ ಅನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರ, ಸ್ಟಾಕ್ ಯಾವುದು ಅಂತ ನಾವು ನೋಡೋದಾದ್ರೆ I I F L finance limited ನೋಡ್ಬೋದು. ಇವತ್ತು ಟ್ವೆಂಟಿ ಪರ್ಸೆಂಟ್ ಲೋಯರ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇನ್ ಕೇಸ್ ಸರ್ಕ್ಯೂಟ್ ಇಲ್ಲ ಅಂತಂದಿದ್ರೆ ಅದ್ರ ಕೆಳಗಡೆ ಕೂಡ ಹೋಗುವಂತ ಚಾನ್ಸಸ್ ಈ ಸ್ಟಾಕ್ ಇರ್ತಿತ್ತು ಇವತ್ತು. ಸೊ ಸರ್ಕ್ಯೂಟ್ ಇದ್ದಿದ್ರಿಂದ ಇಪ್ಪತ್ತು ಪರ್ಸೆಂಟ್ ಲೋಯರ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹದಿನೆಂಟು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ, ಜೊತೆಗೆ ಶಾರ್ಟ್ ಆಗಿ ರೀಸನ್ ಕೂಡ ತಿಳಿಸ್ಕೊಟ್ಟಿದ್ದೆ. ಸೊ ಮಾರ್ನಿಂಗ್ ವಿಡಿಯೋ ನೋಡಿರೋರಿಗೆ ಗೊತ್ತಿರುತ್ತೆ ಈ ಸ್ಟಾಕ್ ಯಾಕೆ ಕ್ರಾಶ್ ಆಗಿದೆ ಅಂತ. ಗೆಳೆಯರೆ ನೋಡಬಹುದು, R B I bars I I F L finance from sanctioning disbursing new gold loans. So gold ಲೋನ್ಗೆ ಸಂಬಂಧಪಟ್ಟಂತೆ ರಿಸ್ಟ್ರಿಕ್ಷನ್ಸ್ ಹಾಕಿದೆ. ಸೊ ಹೇಗೆ ಪೇಟಿಎಂಗೆ ಬ್ಯಾಂಕಿಂಗ್ ಸರ್ವಿಸಸ್ ಪ್ರೊವೈಡ್ ಮಾಡಲಿಕ್ಕೆ ರಿಸ್ಟ್ರಿಕ್ಷನ್ಸ್ ಆಗ್ತೋ ಅದೇ ರೀತಿ ಇಲ್ಲಿ ಗೋಲ್ಡ್ ಲೋನ್ಗೆ ಸಂಬಂಧಪಟ್ಟಂತೆ ರಿಸ್ಟ್ರಿಕ್ಷನ್ಸ್ ಮಾಡಿದೆ. ಸೊ ಯಾಕೆ ಅನ್ನೋದನ್ನ ನಾವು ತಿಳ್ಕೊಳ್ಳೋಣ, ಯಾಕೆ ಆರ್ ಬಿ ಐ ಈ ರೀತಿ ಆಕ್ಷನ್ ತಗೊಂಡಿದೆ ಅಂತ. ಯಾಕಂದ್ರೆ ಯಾವುದೇ ಕಂಪನಿಯ ಮೇಲೆ ಈ ರೀತಿ ಆಕ್ಷನ್ ತಗೊಳ್ಳುವಾಗ ಸುಮ್ ಸುಮ್ನೆ ಏನ್ ತಗೊಳ್ಳೋದಿಲ್ಲ, ಯಾವ್ದಾದ್ರು ಮೆಟೀರಿಯಲ್ ರೀಸನ್ ಇದ್ರೆ ಮಾತ್ರ ಈ ರೀತಿಯ ಡಿಸಿಷನ್ ತಗೊಳ್ಳೋದು. ಜೊತೆಗೆ ಈ ರೀತಿಯ ಡಿಸಿಷನ್ ನ ಹಿಂದೆ ಇನ್ವೆಸ್ಟರ್ ಗಳನ್ನ ಸೇವ್ ಮಾಡೋ ಉದ್ದೇಶನೇ ಇರುತ್ತೆ. ಈ ರೀತಿ ಸ್ಟಾಕ್ ಗಳನ್ನ ಕ್ರಾಶ್ ಮಾಡೋ ಉದ್ದೇಶ ಖಂಡಿತ ಇರೋದಿಲ್ಲ. ಈ ರೀತಿ ಡಿಸಿಷನ್ ತಗೊಂಡಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ದೊಡ್ಡ ಇಂಪ್ಯಾಕ್ಟ್ ಇನ್ವೆಸ್ಟರ್ಸ್ ಮೇಲೆ ಆಗ್ಬೋದು. ಸೊ ಅಂತ ಚಾನ್ಸಸ್ ಕೂಡ ಇರುತ್ತೆ. ಹಾಗಾಗಿನೇ ಆರ್ ಬಿ ಐ ಆಗ್ಬೋದು, ಸೆಬಿ ಆಗ್ಬೋದು, ಕಂಪನಿಗಳ ಮೇಲೆ ಮುಂಚೆನೆ ಆಕ್ಷನ್ ತಗೊಳ್ಳೋದು. ಸೊ ಬನ್ನಿ ನೋಡೋಣ ಕಂಪನಿಯಲ್ಲಿ ಏನಾಗಿದೆ ಅಂತ. ಸೊ ಗೆಳೆಯರೆ, ಎಕನಾಮಿಕ್ ಟೈಮ್ಸ್ ನ ಹೆಡ್ಲೈನ್ ನೋಡಬಹುದು. R B I bars I F L fin from sanctioning gold loans for supervisory concerns that significantly adversely affect customers. Customers ಮೇಲೆ ಅಡ್ವರ್ಸ್ ಎಫೆಕ್ಟ್ ಅನ್ನ ಮಾಡುವಂತವು. ಹಾಗೆ ಈ ಆರ್ಟಿಕಲ್ ಅಲ್ಲಿ ಒಂದಷ್ಟು ವಿಚಾರಗಳನ್ನು ಕೊಟ್ಟಿದ್ದಾರೆ. ನಾವು ಮೇಜರ್ ಆಗಿ ಕೆಲವು ಕಾರಣಗಳಿದಾವೆ, ಅವುಗಳನ್ನ ತಿಳ್ಕೊಳ್ಳೋಣ. ಅಪ್ಸ್ಟಾಕ್ಸ್ ನ ಈ ಆರ್ಟಿಕಲ್ ಅಲ್ಲಿ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಪಾಯಿಂಟ್ ವೈಸ್ ಮೆನ್ಷನ್ ಮಾಡಿ ಇವರು ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಾವು ಇದರಲ್ಲೇ ಕವರ್ ಮಾಡೋಣ. ಸೊ ನೋಡಬಹುದು, the regulator observed certain material supervisory concerns in the gold loan portfolio of the company including the following. So ಇಲ್ಲಿ ಐದು ಪಾಯಿಂಟ್ಸ್ ಅನ್ನ ಇವರು ಲಿಸ್ಟ್ ಔಟ್ ಮಾಡಿದ್ದಾರೆ. ಸೊ ಈ ಐದು ಪಾಯಿಂಟ್ಸ್ ಅನ್ನ ನೋಡೋಣ. Serious deviations were found in the assay and certification of the purity and net weight of gold during loan sanction and action upon default. So company purity ಬಗ್ಗೆ ಸರ್ಟಿಫೈ ಮಾಡುವಾಗ, ಹಾಗೆ ವೆಯ್ಟ್ ಬಗ್ಗೆ, ಲೋನ್ ಸ್ಯಾಂಕ್ಷನ್ ಬಗ್ಗೆ ಮತ್ತೆ ಡಿಫಾಲ್ಟ್ ಆಕ್ಷನ್ ತಗೊಳ್ಳೋದ್ರ ಬಗ್ಗೆ ಸರ್ಟೈನ್ ಡಿವಿಯೇಷನ್ಸ್ ಅನ್ನ ಫೈಂಡ್ ಮಾಡಿದೆ ಆರ್ ಬಿ ಐ. ಅಂದ್ರೆ ವೆಯ್ಟ್ ಬಗ್ಗೆ ಆಗ್ಲಿ, ಡಿಫಾಲ್ಟ್ ಆಕ್ಷನ್ ಬಗ್ಗೆ ಆಗ್ಲಿ ಪ್ರಾಪರ್ ಮಾಹಿತಿ ಇಲ್ಲಿ ಇಲ್ಲ. ಸೊ ಅದನ್ನ ಫೈಂಡ್ ಮಾಡಿದೆ.
ಹಾಗೆ breaches in loan to value ratio. So ಏನು ಲೋನ್ ಟು ವ್ಯಾಲ್ಯೂ ರೇಷಿಯೋ ಇರುತ್ತೆ, ಅದನ್ನ ಒಂದು ರೇಷಿಯೋ, ಸರ್ಟನ್ ರೇಷಿಯೋನ ಮೇಂಟೈನ್ ಮಾಡಬೇಕಾಗಿರುತ್ತೆ ಪ್ರತಿಯೊಂದು ಬ್ಯಾಂಕ್ ಅಥವಾ ಫೈನಾನ್ಸಿಂಗ್ ಕಂಪನಿ ಕೂಡ. ಸೊ ಆ ರೂಲ್ಸ್ ಏನಿದೆ ಅದನ್ನ ಇವರು ಬ್ರೇಕ್ ಮಾಡಿದ್ದಾರೆ. ಫಾರ್ ಎಕ್ಸಾಂಪಲ್, ನಾವು ಯಾವುದೋ ಒಂದು ಗೋಲ್ಡ್ ಆರ್ನಮೆಂಟ್ ಅನ್ನ ಅಡ ಇಡಕ್ ಹೋಗ್ತೀವಿ ಅಂತ ಇಟ್ಕೊಳ್ಳಿ. ಅದರ ವ್ಯಾಲ್ಯೂ ಬಂದು ಒಂದು ಲಕ್ಷ ಇರುತ್ತೆ. ಅವರು ಒಂದು ಲಕ್ಷವನ್ನು ಲೋನ್ ಆಗಿ ಕೊಡೋ ಹಾಗಿಲ್ಲ. ಅದರಲ್ಲಿ ಎಷ್ಟು percentage, for example eighty percent ಇರ್ಬೋದು, ಸೆವೆಂಟಿ ಪರ್ಸೆಂಟ್ ಇರ್ಬೋದು ಅಥವಾ ಸಿಕ್ಸ್ಟಿ ಪರ್ಸೆಂಟ್ ಇರ್ಬೋದು. For example eighty percent loan provide ಮಾಡ್ಬೋದು ಅಂತಂದ್ರೆ ಅಪ್ ಟು ಏಯ್ಟಿ ತೌಸಂಡ್ ವರೆಗೂ ಅವರು ಲೋನ್ ಅನ್ನು ಕೊಡ್ಬೋದು. ಆದ್ರೆ ಇಲ್ಲಿ ಆ ರೇಷಿಯೋ ಬ್ರೇಚ್ ಮಾಡಿದ್ದಾರೆ ಅಂತಂದ್ರೆ, ಫಾರ್ ಎಕ್ಸಾಂಪಲ್ ಒಂದು ಲಕ್ಷ ವ್ಯಾಲ್ಯೂ ಇರುವಂತ ಒಡವೆಗೆ ಅವರು ಒಂದ್ ಲಕ್ಷನೇ ಲೋನ್ ಕೊಟ್ಟಿರ್ಬೋದು ಅಥವಾ ಒಂದು ಇಪ್ಪತ್ತು ಕೊಟ್ಟಿರ್ಬೋದು, ಒಂದೂವರೆ ಲಕ್ಷ ಬೇಕಾದ್ರೂ ಕೊಟ್ಟಿರ್ಬೋದು. ಸೊ ಈ ರೀತಿಯ ಬ್ರೆಚಸ್ ಅದು ಅಡ್ವರ್ಸ್ ಇಂಪ್ಯಾಕ್ಟ್ ಅನ್ನ ಖಂಡಿತ ಮಾಡೇ ಮಾಡುತ್ತೆ. ಇನ್ವೆಸ್ಟರ್ ಮೇಲೂ ಮಾಡುತ್ತೆ, ಕೆಲವೊಂದು ಕಸ್ಟಮರ್ಸ್ ಮೇಲೂ ಮಾಡುತ್ತೆ. ಯಾಕೆಂತಂದ್ರೆ ಅದರ ವ್ಯಾಲ್ಯೂಗಿಂತ ಜಾಸ್ತಿ ಲೋನ್ ಕೊಟ್ಟಿದ್ದಾರೆ ಅಂತಂದ್ರೆ ಆಬ್ವಿಯಸ್ಲಿ ಮತ್ತೆ ಹೋಗಿ ಅದನ್ನೇ ತಗೊಳ್ಳೋ ಬದಲಿಗೆ ಹೊಸ ತಗೊಳ್ಬಹುದು. ಸೊ ಆ ರೀತಿನೂ ಯೋಚನೆ ಮಾಡುವಂತ ಕಸ್ಟಮರ್ಸ್ ಇರ್ತಾರೆ. ಸೊ ಹಾಗಾಗಿ ಅಂತವ್ರು ಡಿಫಾಲ್ಟ್ ಕೂಡ ಮಾಡಬಹುದು. ಇಲ್ಲಿ ಮಾಡಿದ್ದಾರೆ ಅಂತಲ್ಲ, ಚಾನ್ಸಸ್ ಅಂತೂ ಇರುತ್ತಾ. ಸೊ ಆ ರೀತಿ ನಾವು ಯೋಚನೆ ಮಾಡ್ಬೇಕಾಗತ್ತೆ. ಅದೇ ಕಾರಣಕ್ಕೆ ಆರ್ ಬಿ ಐ ಈ ರೀತಿ ಆಕ್ಷನ್ ಕೂಡ ತಗೊಂಡಿದೆ. ಹಾಗೆ ಮೂರನೇ ಕಾರಣವನ್ನು ನೋಡೋದಾದ್ರೆ, the disbursal and collection of loan amounts in cash exceeded the statutory limit significantly. ಅಂದ್ರೆ ಲೋನ್ ಅನ್ನು ಕೊಡೋದಾಗ್ಬೋದು ಅಥವಾ ಲೋನ್ ಕಲೆಕ್ಟ್ ಮಾಡೋದಾಗ್ಬೋದು, ಅಂದ್ರೆ ಕೊಟ್ಟಿರುವಂತ ಲೋನ್ ಅನ್ನ ರಿಕವರ್ ಮಾಡೋದಾಗ್ಬೋದು. ಇದೆಲ್ಲನೂ ಕೂಡ ಕ್ಯಾಶ್ ಅಲ್ಲಿ ಜಾಸ್ತಿ ನಡೆದಿದೆ. ಜೊತೆಗೆ ಏನು ಸ್ಟ್ಯಾಟ್ಯುಟರಿ ಲಿಮಿಟ್ ಇರುತ್ತೆ ಅದನ್ನ ಎಕ್ಸೀಡ್ ಮಾಡಿದೆ. ಅಂದ್ರೆ ಈ ರೀತಿ ಮಾಡುವಂತ ಸಮಯದಲ್ಲಿ ಕೆಲವೊಂದ್ಸಲ ಏನಾಗುತ್ತೆ, ಕಂಪನಿಗಳು ಏನೋ ಮಾಡ್ತಾ ಇದ್ದಾವೆ ಅನ್ನೋದನ್ನ ಈಸಿಯಾಗಿ ಅರ್ಥ ಮಾಡ್ಕೊಳ್ಬಹುದು, ಒಳಗಡೆ ಏನೋ ನಡೀತಿದೆ ಅನ್ನೋದನ್ನ. ಯಾಕಂದ್ರೆ ಇವರು ಕ್ಯಾಶ್ ಅಲ್ಲೇ ಟ್ರಾನ್ಸಾಕ್ಷನ್ ಜಾಸ್ತಿ ಮಾಡ್ತಿದ್ದಾರೆ ಅಂತಂದ್ರೆ ಸಮಥಿಂಗ್ ಕುಕಿಂಗ್ ಇನ್ಸೈಡ್ ಅಂತ ಭಾವಿಸ್ಬೋದು. ಇದು ಇನ್ವೆಸ್ಟರ್ಸ್ಗೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಆಸ್ ಎ ಕಸ್ಟಮರ್ ಏನೋ ತೊಂದರೆ ಆಗದೆ ಇರ್ಬೋದು, ಯಾಕಂದ್ರೆ ಆರ್ ಬಿ ಐ ಬರುತ್ತೆ ಮಧ್ಯೆ ಓವರ್ಟೇಕ್ ಮಾಡ್ಲಿಕ್ಕೆ. ಬಟ್ ಆಸ್ ಎ ಇನ್ವೆಸ್ಟರ್ ಯಾರಿಗೂ ಲಾಭ ಆಗೋದಿಲ್ಲ ಇನ್ ಕೇಸ್ ಕಂಪನಿ ಏನಾದ್ರೂ ಮುಳುಗೋಕ್ ಶುರು ಮಾಡಿದ್ರೆ. So investor point of view ನಲ್ಲಿ ಇದು ತುಂಬಾನೇ ಡೇಂಜರಸ್ ಅಂತ ಹೇಳ್ಬೋದು ಈ ರೀತಿ ಕಂಪನಿಗಳು ನಡ್ಕೊಳ್ಳೋದು. ಇದೇ ರೀತಿ ಪ್ರಾಬ್ಲಮ್ ಆಗಿದ್ದು ಎಸ್ ಬ್ಯಾಂಕ್ ಅಲ್ಲಿ. ಸೊ ಎಸ್ ಬ್ಯಾಂಕ್ ನ ಕತೆ ನಿಮ್ಗೀಗ ಗೊತ್ತಿದೆ. ಹಾಗೆ non adherence to the standard auction process. ಏನು ಸ್ಟ್ಯಾಂಡರ್ಡ್ ಆಕ್ಷನ್ ಪ್ರೋಸೆಸ್ ಇರುತ್ತೆ ಅದನ್ನ ಇವರು ಫಾಲೋ ಮಾಡ್ತಿಲ್ಲ ಅನ್ನೋದನ್ನ ಆರ್ ಬಿ ಐ ಹೇಳ್ತಿದೆ. ಜೊತೆಗೆ lack of transparency in charges being imposed on customer accounts. ಅಂದ್ರೆ ಕಸ್ಟಮರ್ಸ್ ಮೇಲೆ ಏನ್ ಚಾರ್ಜಸ್ ಮಾಡ್ತಾರೆ, ಗೋಲ್ಡ್ ಲೋನ್ ಕೊಡಕ್ಕಾಗ್ಬೋದು, ತಗೊಳಕ್ಕಾಗ್ಬೋದು. ಸೊ ಈ ಚಾರ್ಜಸ್ ಮೇಲೆ ಟ್ರಾನ್ಸ್ಪರೆನ್ಸಿ ಇಲ್ಲ, ಇಲ್ಲಿ ಕೂಡ ಪ್ರಾಪರ್ ಆಗಿ ಮಾಹಿತಿ ಇವರು ಕೊಡ್ತಾ ಇಲ್ಲ. ನಾವ್ ಇಷ್ಟೇ ಮಾಡ್ತಿದೀವಿ, ಇಷ್ಟೇ ತಗೊಳ್ತಿದೀವಿ ಅಂತ. ಸೊ ಅದನ್ನ ಆರ್ ಬಿ ಐ ಲಿಸ್ಟ್ ಔಟ್ ಮಾಡಿದೆ. ಸೊ ಈ ಮೇಜರ್ ಐದು ರೀಸನ್ಗಳು, ಇನ್ನು ಸಣ್ಣ ಪುಟ್ಟ ಕಾರಣಗಳು ಇರಬಹುದು. ಸೊ ಮೇಜರ್ ಆಗಿ ಈ ಕಾರಣಗಳನ್ನ ಕೊಟ್ಟು ಆರ್ ಬಿ ಐ ಕಂಪನಿಗೆ ಡಿಸ್ಪರ್ಸ್ ಮಾಡೋದನ್ನ, ಗೋಲ್ಡ್ ಲೋನ್ ಅನ್ನ ಸ್ಟಾಪ್ ಮಾಡ್ಲಿಕ್ಕೆ ಹೇಳಿದೆ. ಅದು ಇಮಿಡಿಯೇಟ್ ಆಕ್ಷನ್, ಇವತ್ತಿನಿಂದನೇ ಈ ರೂಲ್ಸ್ ಅಪ್ಲೈ ಆಗಿದೆ ಬ್ಯಾಂಕ್ಗೆ. ಬ್ಯಾಂಕ್ ಅನ್ನೋದಕ್ಕಿಂತ ಒಂದು N B F C company ಇದು, non banking finance company. So ಇದು ಮೇಜರ್ ರೀಸನ್ ಆಗಿತ್ತು ಆರ್ ಬಿ ಐ ಇವರ ಮೇಲೆ ರಿಸ್ಟ್ರಿಕ್ಷನ್ಸ್ ಹಾಕ್ಲಿಕ್ಕೆ. ಹಾಗಾದ್ರೆ ಈಗ ಕಂಪನಿ ಬಗ್ಗೆ ಬರೋದಾದ್ರೆ, ಕಂಪನಿಯ ಟೋಟಲ್ ಲೋನ್ ಬುಕ್ ಅಲ್ಲಿ ಈ ಸೆಗ್ಮೆಂಟ್ ಅಂದ್ರೆ gold loan segment thirty two percent share ಅನ್ನ ಹೊಂದಿದ್ದು ಅಂತ ಹೇಳ್ತಿದ್ದಾರೆ. ಅಂದ್ರೆ ಕಂಪನಿಯ ಲೋನ್ ಬುಕ್ ಅಲ್ಲಿ ತರ್ಟಿ ಟೂ ಪರ್ಸೆಂಟ್ ಗೋಲ್ಡ್ ಲೋನೇ ಇತ್ತು. ಈಗ ಅಷ್ಟು ಕಡಿಮೆ ಆಗ್ಬಿಡುತ್ತೆ ದಿಢೀರ್ ಅಂತ.
ಹಾಗೆ ಕಂಪನಿ ಇನ್ನು ಕೆಲವು ಬ್ಯಾಂಕ್ಗಳ ಜೊತೆ ಕೂಡ ಕೋ ಲೆಂಡಿಂಗ್ ಒಪ್ಪಂದವನ್ನು ಕೂಡ ಮಾಡ್ಕೊಂಡಿತ್ತು. ನಾವು ಅದರ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋದು. ಸೊ ನೋಡಬಹುದು, I I F L Finance co lending deal with banks will be something to watch out for D C B Bank. So D C B Bank, one of the co lending partners of I I F L Finance. So ಅದರ ನಂತರ ಇನ್ನು ಬೇರೆ ಬೇರೆ ಬ್ಯಾಂಕ್ಗಳು ಕೂಡ ಇದಾವೆ, ನೋಡಬಹುದು. ಎಸ್ ಬಿ ಐ ಕೂಡ ಇದೆ, I C I C bank ಇದೆ, ಕೆನರಾ ಬ್ಯಾಂಕ್ ಇದೆ, ಪಂಜಾಬ್ national bank, Union Bank of India, Central Bank of India. So ಇವೆಷ್ಟು ಕೋ ಲೆಂಡಿಂಗ್ ಪಾರ್ಟ್ನರ್ಶಿಪ್ ಕೂಡ I F L finance ಜೊತೆ ಹೊಂದಿದ್ವು. ಸೊ ಇವುಗಳ ಮೇಲೆ ಕೂಡ ಸಣ್ಣ ಪುಟ್ಟ ಇಂಪ್ಯಾಕ್ಟ್ ಆಗುತ್ತೆ. ಆದ್ರೆ ಮೇಜರ್ ಇಂಪ್ಯಾಕ್ಟ್ ಅಂತ I F L finance ಮೇಲೆ ಆಗುತ್ತೆ. ಸೊ ಹಾಗಾಗಿ ಸ್ಟಾಕ್ ಅಲ್ಲಿ ಇವತ್ತು ಈ ರೀತಿ ಪರ್ಫಾರ್ಮೆನ್ಸ್ ಕೂಡ ಈಗಾಗಲೇ ಕಂಡು ಬಂದಿದೆ ಮಾರ್ಕೆಟ್ ಅಲ್ಲಿ. ಸೊ ಹಾಗಾದ್ರೆ ನೆಕ್ಸ್ಟ್ ಏನು? ತುಂಬಾ ಜನ ಕೇಳುವಂತ ಪ್ರಶ್ನೆನೇ ಇದು. ಸೊ what next? ಖಂಡಿತ ಆರ್ ಬಿ ಐ ತಗೊಂಡಿರುವಂತಹ ನಿರ್ಧಾರ ತುಂಬಾನೇ ಸೀರಿಯಸ್ ಮ್ಯಾಟರ್ಸ್ ಇದೆ. ಯಾಕಂದ್ರೆ ನಾವು ಈಗ ತಾನೇ ನೋಡಿದಂತ ಫೈವ್ ಕೀ ಪಾಯಿಂಟ್ಸ್ ಏನಿದೆ, ಸೊ ಇಲ್ಲಿ ಆಸ್ ಎ ಇನ್ವೆಸ್ಟರ್ ಖಂಡಿತ ಪಾಸಿಟಿವ್ ಪಾಯಿಂಟ್ಸ್ ಕಾಣ್ತಾ ಇಲ್ಲ. ಸೊ ಇದನ್ನ ನೋಡಿದ್ರೆ ಇಂತಹ ಕಂಪನಿಗಳಿಂದ ದೂರ ಇರೋದು ಬೆಟರ್ ಅನ್ಸುತ್ತೆ, ಇನ್ ಕೇಸ್ ಈ ಪಾಯಿಂಟ್ಸ್ ಗಳು ನಿಜ ಆಗಿದ್ರೆ. ಯಾಕೆಂತಂದ್ರೆ ಆರ್ ಬಿ ಐ ಆಕ್ಷನ್ ತಗೊಳುತ್ತೆ ಅಂತಂದ್ರೆ ತಗೊಂಡ ತಕ್ಷಣ ಅವು ನಿಜ ಅಂತಾನೂ ಅಲ್ಲ, ಸುಳ್ಳು ಅಂತಾನೂ ಅಲ್ಲ. ಸೊ ಕಂಪನಿ ಅದಕ್ಕೆ ಪ್ರಾಪರ್ ಡೇಟಾನ ಆರ್ ಬಿ ಐಗೆ ಕೊಡಬೇಕಾಗುತ್ತೆ. ಇನ್ ಕೇಸ್ ಕಂಪನಿ ಅದಕ್ಕೆ ತಕ್ಕಂತ ಡಾಕ್ಯುಮೆಂಟ್ ಅನ್ನ ಕೊಡ್ತು ಅಂತಂದ್ರೆ, ಅದು ಸ್ಯಾಟಿಸ್ಫೈಡ್ ಆರ್ ಬಿ ಐಗೆ ಅಂತ ಅನ್ಸಿದ್ರೆ, ಸೊ ಮತ್ತೆ ಅದನ್ನ ಈ ಆರ್ಡರ್ ನ ರಿವೋಕ್ ಕೂಡ ಮಾಡುತ್ತೆ. ಸೊ ಬಟ್ ಏನು ಇಲ್ಲಿ ಮೇಜರ್ ಪಾಯಿಂಟ್ಸ್ ಇದಾವೆ, ಇವುಗಳಂತೂ ಇನ್ವೆಸ್ಟರ್ ಪಾಯಿಂಟ್ ಆಫ್ ವ್ಯೂ ನಲ್ಲಿ ನೋಡಿದ್ರೆ ಖಂಡಿತ ಪಾಸಿಟಿವ್ ಪಾಯಿಂಟ್ಸ್ ಅಲ್ಲ. ಯಾಕಂದ್ರೆ ಟೈಮ್ಸ್ ಇದೇನಾದ್ರೂ ದೊಡ್ಡ ಮಟ್ಟದಲ್ಲಿ ಜಾಸ್ತಿ ಆಗ್ತಾ ಹೋದ್ರೆ, ನಾವೀಗಾಗಲೇ ಬೆಸ್ಟ್ ಎಕ್ಸಾಂಪಲ್ ಎಸ್ ಬ್ಯಾಂಕ್ ಅನ್ನ ನೋಡಿದ್ವಿ. ಸೊ ಅದೇ ರೀತಿಯ ಉದಾಹರಣೆ ಆಗ್ಬೋದು ಇದು ಕೂಡ. ಹಾಗಾಗಿನೇ immediately R B I action ಕೂಡ ತಗೊಂಡಿದೆ ಈಗಾಗಲೇ. ಬಟ್ ನೋಡೋಣ, ಮುಂದುವರೆದು ಕಂಪನಿ ಏನ್ ಹೇಳುತ್ತೆ, I F L finance ಕಡೆಗಿಂದ ಯಾವ ರೀತಿಯ ಸ್ಟೇಟ್ಮೆಂಟ್ಗಳು ಬರ್ತವೆ, ಅವ್ರು ಏನ್ ಹೇಳ್ತಾರೆ, ಮತ್ತೇನಾದ್ರೂ ಇದನ್ನ ರಿವೋಕ್ ಮಾಡುವಂತ ಚಾನ್ಸಸ್ ಇದೆಯಾ, ಅದನ್ನೆಲ್ಲ ಈಗಲೇ ಅಂತೂ ಹೇಳಲಿಕ್ಕೆ ಆಗೋದಿಲ್ಲ. ಸೊ ಅದಕ್ಕೆ ಸಮಯ ಬೇಕಾಗ್ಬೋದು. ಬಟ್ ಆರ್ ಬಿ ಐ ಎತ್ತಿರುವಂತಹ ಪ್ರಶ್ನೆಗಳೇನಿದಾವೆ, ಅವೇನಾದ್ರೂ ನಿಜ ಆಗಿದ್ರೆ as a investor point of view ಖಂಡಿತ ನಾವು ಇಂತಹ ಕಂಪನಿಗಳಿಂದ ದೂರ ಇರಬೇಕಾಗುತ್ತೆ. ಸೊ ಹಾಗೆ ನಾವು ಈ ಕಂಪನಿಯ ಪರ್ಫಾರ್ಮೆನ್ಸ್ ಅನ್ನು ಒಂದ್ಸಲ ಓವರ್ವ್ಯೂ ಮಾಡೋದಾದ್ರೆ, ಸಿಕ್ಸ್ ಮಂತ್ಸ್ ಅಲ್ಲಿ ಈಗ ಇವತ್ತಿನ ಕ್ರಾಶ್ ನ ನಂತರ ಡೌನ್ ಆಗಿದೆ ಹತ್ತೊಂಬತ್ತು ಪರ್ಸೆಂಟ್. ಇನ್ ಕೇಸ್ ಇವತ್ತಿನ ಕ್ರಾಶ್ ಇಲ್ಲ ಅಂದಿದ್ರೆ ಫ್ಲಾಟ್ ಪರ್ಫಾರ್ಮೆನ್ಸ್ ಇತ್ತು. ಒನ್ ಇಯರ್ ಪರ್ಫಾರ್ಮೆನ್ಸ್ ಅಲ್ಲಿ ಈಗಲೂ ಕೂಡ ಫೈವ್ ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಒನ್ ಸಿಕ್ಸ್ಟಿ ಪರ್ಸೆಂಟ್ ಪಾಸಿಟಿವ್ ಇದೆ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನು ಕಂಡು ಬರೋದಿಲ್ಲ ಲಾಂಗ್ ಟರ್ಮ್ ಚಾರ್ಟ್ ಅನ್ನ ನೋಡಿದ್ರೆ. ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ಹಾಗೆ ನಾವು ಕಂಪನಿ ಬಗ್ಗೆ ಇನ್ನೊಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋದಾದ್ರೆ, ಇಲ್ಲೇ ನೋಡಬಹುದು, ಹೋಮ್ ಲೋನ್ ಕೂಡ ಪ್ರೊವೈಡ್ ಮಾಡುತ್ತೆ company, gold loan, business loan, micro finance, capital market finance, ಹಾಗೆ ಡೆವಲಪರ್ ಅಂಡ್ ಕನ್ಸ್ಟ್ರಕ್ಷನ್ ಫೈನಾನ್ಸ್ ಕೂಡ ಪ್ರೊವೈಡ್ ಮಾಡುತ್ತೆ. ಹಾಗೆ ಕೆಲವೊಬ್ರು I F L securities ಅಲ್ಲಿ ಡಿಮ್ಯಾಟ್ ಅಕೌಂಟ್ ಅನ್ನ ಹೊಂದಿರಬಹುದು. ಅಂತವ್ರಿಗೇನು ಇದೇನು ತೊಂದರೆ ಆಗೋದಿಲ್ಲ. Just R B I action ತಗೊಂಡಿರೋದು ಗೋಲ್ಡ್ ಲೋನ್ ಸೆಗ್ಮೆಂಟ್ ಗೆ ಸಂಬಂಧಪಟ್ಟಂತೆ. ಸೊ ಬೇರೆಲ್ಲ ಬಿಸ್ನೆಸ್ ಗಳು ನಡೀತಾ ಇರುತ್ತೆ. ಸೊ ನೆಕ್ಸ್ಟ್ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಗೆ ಬಂದ್ರೆ, ಇಲ್ಲಿ ಎರಡ್ ಸಾವಿರದ ಹನ್ನೆರಡರಿಂದ ಡೇಟಾ ಇದೆ, ನೋಡಬಹುದು. ಅಪ್ಸ್ ಅಂಡ್ ಡೌನ್ಸ್ ಇದೆ, ತುಂಬಾ ಏನು ಕನ್ಸಿಸ್ಟೆಂಟ್ ಆಗಿ ನಂಬರ್ಸ್ ಇಲ್ಲ. ಹಾಗಾಗಿ ಸ್ಟಾಕ್ ಅಲ್ಲಿ ಕೂಡ ಅದೇ ರೀತಿಯ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿರೋದು.
ಹಾಗೆ ನೆಟ್ ಪ್ರಾಫಿಟ್ಗೆ ಬಂದ್ರೆ ಇನ್ನೂರ ತೊಂಬತ್ತೊಂದು, ನಾನೂರ ಎಪ್ಪತ್ತಾರು, ಐನೂರ ಐವತ್ತೈದು, ಎಂಟುನೂರ ಇಪ್ಪತ್ತೆರಡು, ಸಾವಿರದ ಇಪ್ಪತ್ತೊಂದು ಇಲ್ಲಿವರೆಗೂ ಕನ್ಸಿಸ್ಟೆಂಟ್ ಆಗಿ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿತ್ತು. ಹದಿನೆಂಟರವರೆಗೂ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು ಡೌನ್ ಆಯ್ತು. ಅದರ ನಂತರ ಕಮ್ ಬ್ಯಾಕ್ ಕೂಡ ಮಾಡಿದೆ. ಸೊ ಇತ್ತೀಚಿನ ಪರ್ಫಾರ್ಮೆನ್ಸ್ ಚೆನ್ನಾಗೇ ಇದೆ, ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಆರ್ ಒ ಇ ಡಬಲ್ ಡಿಜಿಟ್ ಅಲ್ಲಿ ಇದೆ, ಪರವಾಗಿಲ್ಲ. ಸಿ ಎ ಜಿ ಆರ್ ಕೂಡ ಚೆನ್ನಾಗಿದೆ, ಪ್ರಾಫಿಟ್ ಗ್ರೋತ್ ಚೆನ್ನಾಗಿದೆ, ಸೇಲ್ಸ್ ಗ್ರೋತ್ ಕೂಡ ಚೆನ್ನಾಗಿದೆ. ಫೈವ್ ಇಯರ್ಸ್ ಅಲ್ಲಿ ಮಾತ್ರ ಸ್ವಲ್ಪ ಡೌನ್ ಇದೆ, ಇನ್ನು ಉಳಿದಂತೆ ಚೆನ್ನಾಗಿದೆ. ಇಲ್ಲೇನು ಅಂತ ಬಿಗ್ ಡಿಫರೆನ್ಸ್ ಕಾಣೋದಿಲ್ಲ ಕಂಪನಿ ನಂಬರ್ ವೈಸ್. ಹಾಗೆ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ ಪ್ರೊಮೋಟರ್ ಹೋಲ್ಡಿಂಗ್ ಇಪ್ಪತ್ತೈದು ಪರ್ಸೆಂಟ್ ಹತ್ರ ಇದೆ. ಸೊ ಆಲ್ಮೋಸ್ಟ್ ಇದು ಫೈನಾನ್ಸಿಂಗ್ ಕಂಪನಿ ಆಗಿರೋದ್ರಿಂದ ಅಲ್ಲಿ ಜಾಸ್ತಿ ಪ್ರೊಮೋಟರ್ ಇರೋ ಹಾಗಿಲ್ಲ, ರೂಲ್ಸ್ ಇರುತ್ತೆ. ಸೊ ಈ ಕಡಿಮೆ ಪ್ರಮಾಣದಲ್ಲೇ ಇರುತ್ತೆ. ಎಫ್ ಐ ಎಸ್ ಮೂವತ್ತೊಂದು ಪರ್ಸೆಂಟ್ ಹೋಲ್ಡಿಂಗ್ ಇದೆ, ಡಿ ಎಸ್ ಎಂಟು ಪರ್ಸೆಂಟ್, ಪಬ್ಲಿಕ್ ಮೂವತ್ತೈದುವರೆ ಪರ್ಸೆಂಟ್ ಇದ್ದಾರೆ. So okay, share holding pattern ಅಲ್ಲೂ ಕೂಡ ಅಂತ ಬಿಗ್ ನೆಗೆಟಿವ್ ಪಾಯಿಂಟ್ ಏನ್ ಕಾಣೋದಿಲ್ಲ. ಸೊ ನೆಗೆಟಿವ್ ಪಾಯಿಂಟ್ ಇರೋದು ಕಂಪನಿಯ ಆಕ್ಷನ್ ಅಲ್ಲಿ, ಅಂದ್ರೆ ಆರ್ ಬಿ ಐ ಏನು ಮೆನ್ಷನ್ ಮಾಡಿದೆ ಆ ಪಾಯಿಂಟ್ ಗಳಲ್ಲಿ. ಸೊ ಆ ಪಾಯಿಂಟ್ ಆಫ್ ವ್ಯೂ ನಲ್ಲಿ ನೋಡಿದ್ರೆ ಖಂಡಿತ ಸ್ವಲ್ಪ ಅವಾಯ್ಡ್ ಮಾಡೋದು better as of now. So ಗೊತ್ತಿಲ್ಲ ಔಟ್ಕಮ್ ಪೂರ್ತಿ ಪ್ರಮಾಣದಲ್ಲಿ ಬಂದಾಗ ಏನಾಗುತ್ತೆ ಅಂತ. ಸೊ ಈಗ ಬಂದಿರೋ ಔಟ್ಕಮ್ ಪ್ರಕಾರ ಇದು ಅವಾಯ್ಡಬಲ್ ಕ್ಯಾಂಡಿಡೇಟ್ ಅಂತಾನೆ ನನ್ನ ಭಾವನೆ. ಯಾಕಂದ್ರೆ ಹೀಗೆ ರೂಲ್ಸ್ ಅನ್ನ ಬ್ರೇಚ್ ಮಾಡಿ ಲೋನ್ ಪ್ರೊವೈಡ್ ಮಾಡೋದಾಗ್ಬೋದು, ಅವೆಲ್ಲನೂ ಕೂಡ ಲಾಂಗ್ ಟರ್ಮ್ ಅಲ್ಲಿ ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡ್ತವೆ, ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡ್ತವೆ. ಸೊ ಅದು ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇನ್ ಕೇಸ್ ಯಾರಾದ್ರೂ ಈ ಸ್ಟಾಕ್ ಅಲ್ಲಿ ಹೋಲ್ಡಿಂಗ್ ಇಟ್ಟಿದ್ರೆ ಸೊ ಖಂಡಿತ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ನಾನಂತೂ ಆರ್ ಬಿ ಐ ತಗೊಂಡಿರುವಂತಹ ನಿರ್ಧಾರವನ್ನ ತಿಳಿಸಿದೀನಿ, ನನ್ನ ಒಪಿನಿಯನ್ ಅನ್ನು ಕೂಡ ನಿಮ್ ಜೊತೆ ಹಂಚ್ಕೊಂಡಿದ್ದೀನಿ. ಸೊ ಫೈನಲಿ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ನೀವು ಡಿಸೈಡ್ ಮಾಡಿ, ನನ್ನ ಮೇಲೆ ಡಿಪೆಂಡ್ ಆಗಿ ಡಿಸಿಷನ್ ತಗೊಳ್ಬೇಡಿ. ಸರಿ ಗೆಳೆಯರಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.